ಇದು ಕನ್ನಡಾಂಬೆ ಭುವನೇಶ್ವರಿ ಹೇಳಿ ಇತ್ತೀಚಿನ ದಿನಗಳಲ್ಲಿ ಬಂದಿತ್ತು. ಇದು ಮೂಲ ಉದ್ಭವ ಮೂರ್ತಿ, ಇದು ಯಾವುದೇ ಸ್ಥಾಪನೆ ಮಾಡಿದ್ದಲ್ಲ. ಅನಾದಿ ಕಾಲದಿಂದನೂ ಇದಕ್ಕೆ ಬಹಳ ಜನರಿಂದ ಪೂಜೆ ಪುನಸ್ಕಾರವನ್ನು ಮಾಡ್ತಾ ಬಂದಿತ್ತು. ಇಲ್ಲಿ ಕಲ್ಯಾಣಿ ಉಂಟು. ಇಲ್ಲೊಂದು ಎರಡುನೂರ ನಲವತ್ತು ಮೆಟ್ಲು ಹತ್ತು ಕೆಳಗೆ ಇಳಿದು ಹೋಗಿ ಅಲ್ಲಿ ಕಲ್ಯಾಣಿಯಿಂದ ಒಂದು ಕೊಡ ನೀರು ತಂದು ಪ್ರತಿನಿತ್ಯ ದೇವಿಗೆ ಅಭಿಷೇಕ ಮಾಡುವಂಥ ಪದ್ಧತಿ. ಅದನ್ನು ನಾವು ಇಲ್ಲಿ ಮುಂದುವರಿಸುತ್ತಾ ಬಂದಿದ್ದೇವೆ.
ಸ್ನೇಹಿತರಿಗೆಲ್ಲ ನಮಸ್ಕಾರ, ನಾನು ಸಚಿನ್. ಹಾಗೆ ನಾನು ಇವತ್ತು ಇರುವಂತಹ ಸ್ಥಳ ಕನ್ನಡಾಂಬೆಯ ಮೂಲ ನೆಲೆ ಅಂತ ಹೇಳ್ಬೋದು. ಭುವನೇಶ್ವರಿ ದೇವಿಯ ಒಂದು ಸನ್ನಿಧಾನ. ಕರ್ನಾಟಕದಲ್ಲಿರುವ ಏಕಮಾತ್ರ ದೇವಸ್ಥಾನ ಇದು. ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರ ತಾಲೂಕಿನ ಬಿಳಗಿ ಎನ್ನುವ ಗ್ರಾಮ ಪಂಚಾಯಿತಿಯಿಂದ ಎಂಟು ಕಿಲೋಮೀಟರ್ ದೂರದಲ್ಲಿರುವ ಭುವನಗಿರಿ ಎನ್ನುವ ಪ್ರದೇಶದಲ್ಲಿ ನಾನಿವತ್ತಿದ್ದೀನಿ. ಬನ್ನಿ, ಇಲ್ಲಿನ ಭುವನೇಶ್ವರಿ ದೇವಿಯ ವಿಶೇಷತೆಗಳೇನು, ದೇವಸ್ಥಾನ ಹೇಗಿದೆ, ಟೈಮಿಂಗ್ ಏನು ಇತ್ಯಾದಿಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮಗೆ ಕೊಡೋ ಪ್ರಯತ್ನವನ್ನು ನಾನು ಮಾಡ್ತೇನೆ. ಇದು ಭುವನಗಿರಿ. ಭುವನಗಿರಿಗೆ ಹೋಗುವಂಥ ಒಂದು ಮಾರ್ಗ. ಮೆಟ್ಲು ಹತ್ಕೊಂಡು ಹೋದರೆ ಇನ್ನೂರ ನಲವತ್ತು ಸತತ ಇನ್ನೂರ ಐವತ್ತು ಮೆಟ್ಲುಗಳನ್ನು ಏರಿ ಹೋಗಬೇಕಾಗತ್ತೆ. ಇಲ್ಲದಿದ್ದರೆ ನಮಗೆ ಇಲ್ಲಿ ರಸ್ತೆ ಸಂಚಾರದಲ್ಲೂ ಸಹ ಹೋಗ್ಬೋದು. ಬಸ್ ಮೂಲಕ ಬರೋರಿಗೆ ಇಲ್ಲೊಂದು ಬಸ್ ನಿಲ್ದಾಣ ಸಹ ಇದೆ. ಇಲ್ಲಿ ಬಸ್ ಬಸ್ ನಿಲ್ದಾಣ ಇದು. ಇಲ್ಲಿಂದ ಕೂಡ ನಾವು ಹೋಗ್ಬೇಕಾಗತ್ತೆ. ಭುವನೇಶ್ವರಿ ತಾಯಿಯ ಸನ್ನಿಧಿಯಲ್ಲಿರುವ ಈ ಕಲ್ಯಾಣಿಯಿಂದ ಪ್ರತಿದಿನವೂ ಕೂಡ ನೀರನ್ನು ತಗೊಂಡೋಗಿ ಅರ್ಚಕರು ಅಭಿಷೇಕ ಮಾಡ್ತಾರೆ. ಈ ಕಲ್ಯಾಣಿಯ ನೀರನ್ನೇ ಅಭಿಷೇಕಕ್ಕೆ ಉಪಯೋಗಿಸ್ತಾ ಇದ್ದಾರೆ. ಈ ಮೆಟ್ಲು ಮೂಲಕ ನಾವು ಒಂದು ಇನ್ನೂರ ನಲವತ್ತು ಮೆಟ್ಟಿಲುಗಳನ್ನು ಏರಿದ್ರೆ ದೇವಸ್ಥಾನಕ್ಕೆ ಹೋಗ್ಬೇಕಾಗತ್ತೆ. ಅಲ್ಲಿ ದೇವಿಗೆ ಅಭಿಷೇಕಕ್ಕೆ ಈ ನೀರನ್ನು ಉಪಯೋಗಿಸ್ತಾರೆ. ಬನ್ನಿ, ಹಾಗಾದರೆ ನಾವು ಹೋಗೋಣ ಮೆಟ್ಲತ್ತಿ. ನವೆಂಬರ್ ಒಂದನೇ ತಾರೀಕು ಕನ್ನಡದ ರಾಜ್ಯೋತ್ಸವ. ಪ್ರತಿಯೊಬ್ಬ ಕನ್ನಡಿಗ ಕೂಡ ಹಬ್ಬದಂತೆ ಆಚರಿಸ್ತಾನೆ, ಕನ್ನಡ ಬಾವುಟವನ್ನು ಹಾರಿಸ್ತಾನೆ, ತಾಯಿ ಭುವನೇಶ್ವರಿ ದೇವಿಗೆ ಪೂಜೆ ಸಲ್ಲಿಸಿ ಕನ್ನಡ ಡಿಂಡಿಮವನ್ನು ಬಾರಿಸ್ತಾನೆ. ಹೀಗೆ ಭುವನೇಶ್ವರಿಯನ್ನು ಆರಾಧಿಸುವ ಸಾಕಷ್ಟು ಜನರಿಗೆ ಭುವನೇಶ್ವರಿ ಹೇಗೆ ನಮ್ಮ ನಾಡ ದೇವತೆ ಆದ್ಲು ಅನ್ನೋ ಸಂಗತಿ ಗೊತ್ತಿರಲ್ಲ. ಕನ್ನಡ ರಾಜ್ಯೋತ್ಸವದ ಈ ದಿನ ಭುವನೇಶ್ವರಿಯ ಇತಿಹಾಸ ಮತ್ತು ಧಾರ್ಮಿಕ ಮಹತ್ವವನ್ನು ನಾನು ಬೇರೆ ಕಡೆ ಓದಿರೋದು, ತಿಳಿದಿರೋ ಅಲ್ಪ ಸ್ವಲ್ಪ ವಿಷಯವನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ.
ರಾಮಚಂದ್ರ ಭಟ್ರು, ಭುವನಗಿರಿ. ಇದು ಇತಿಹಾಸ ಅಂದರೆ ಹದಿನಾರನೇ ಶತಮಾನದಲ್ಲಿ ಬಿಳಿಗಿ ಅರಸರ ಕಾಲದಲ್ಲಿ ಇದು ಜೀರ್ಣೋದ್ಧಾರ ಮಾಡಿದ್ದು ಅಂತೇಳಿ ಭಾಳ ಜನರಿಂದ ಹಿಂದಿನ ತಲೆಮಾರಿಂದ ಹೇಳ್ತಾ ಬಂದಿದ್ದು. ಅದಕ್ಕೂ ನಾನು ಇಲ್ಲಿ ಬಂದು ಐದು ವರ್ಷ ಆಯಿತು ಇಲ್ಲಿ. ಇದು ಕನ್ನಡಾಂಬೆ ಭುವನೇಶ್ವರಿ ಹೇಳಿ ಇತ್ತೀಚಿನ ದಿನಗಳಲ್ಲಿ ಬಂದಿತ್ತು. ಇದು ಮೂಲ ಉದ್ಭವ ಮೂರ್ತಿ, ಇದು ಯಾವುದೇ ಸ್ಥಾಪನೆ ಮಾಡಿದ್ದಲ್ಲ. ಅನಾದಿ ಕಾಲದಿಂದನೂ ಇದಕ್ಕೆ ಬಹಳ ಜನರಿಂದ ಪೂಜೆ ಪುನಸ್ಕಾರವನ್ನು ಮಾಡ್ತಾ ಬಂದಿದ್ದು. ಇಲ್ಲಿ ಕಲ್ಯಾಣಿ ಉಂಟು. ಇಲ್ಲೊಂದು ಎರಡುನೂರ ನಲವತ್ತು ಮೆಟ್ಲು ಹತ್ತು ಕೆಳಗೆ ಇಳಿದು ಹೋಗಿ ಅಲ್ಲಿ ಕಲ್ಯಾಣಿಯಿಂದ ಒಂದು ಕೊಡ ನೀರು ತಂದು ಪ್ರತಿನಿತ್ಯ ದೇವಿಗೆ ಅಭಿಷೇಕ ಮಾಡುವಂಥ ಪದ್ಧತಿ, ಅದನ್ನು ನಾವು ಇಲ್ಲಿ ಮುಂದುವರಿಸುತ್ತಾ ಬಂದಿದ್ದೇವೆ. ಮತ್ತು ಇದಕ್ಕೆ ಒಂಬತ್ತು ದಿನ ನವರಾತ್ರಿ ನಡೀತದೆ, ದೇವಿಯ ಆದ ಆರಾಧನೆಯನ್ನು ನಡೀತದೆ ಪ್ರತಿ ವರ್ಷವೂ. ಮಾಘಶುದ್ಧ ಹುಣ್ಣಿಮೆಯಲ್ಲಿ ಇಲ್ಲಿ ಕೆರೆಯಲ್ಲಿ ಅಂದರೆ ಕಾರ್ತಿಕೋತ್ಸವ, ಇಲ್ಲಿ ಕಾರ್ತಿಕ ಹುಣ್ಣಿಮೆಯಲ್ಲಿ ಕಾರ್ತಿಕೋತ್ಸವ ನಡೀತದೆ. ಪ್ರತಿ ವರ್ಷವೂ ಕಾರ್ತಿಕೋತ್ಸವ ನಡೀತದೆ. ಮತ್ತು ಇಲ್ಲಿ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳು ಶ್ರಾವಣ ಮಾಸದಲ್ಲಿ ಕಾರ್ಯಕ್ರಮ ವಿಶೇಷ ಪೂಜೆ ಪುನಸ್ಕಾರ ನಡೀತದೆ. ಮತ್ತು ಇಲ್ಲಿ ಕಾರ್ತಿಕ ಹುಣ್ಣಿಮೆಯಲ್ಲಿ ಇಲ್ಲಿ ದೇವಿಯನ್ನು ದೇವಿಯನ್ನು ಇಲ್ಲಿ ಕಾರ್ತಿಕ ಕೆರೆ ಉಂಟಲ್ಲಿ, ಅಲ್ಲಿ ಕ ಕಾರ್ತಿಕ ಹುಣ್ಣಿಮೆಯಲ್ಲಿ ಅಲ್ಲಿ ದೇವಿಯ ಕೆರೆಗೆ ಹೋಗಿ ಅಲ್ಲಿ ಕಾರ್ತಿಕ ಮಾಸವನ್ನು ಅಲ್ಲಿ ಅಷ್ಟಾಂಗ ಸೇವೆಯನ್ನು ಮುಗಿಸಿ ಕಾರ್ತಿಕೋತ್ಸವ ನಡೀತದೆ. ಅಲ್ಲಿ ಕೆರೆಯಲ್ಲಿ ಸುತ್ತಮುತ್ತ ದೀಪವನ್ನು ಹಚ್ಚಿ ಕಾರ್ತಿಕ ಪ ಕಾರ್ಯಕ್ರಮವನ್ನು ಮಾಡ್ತಾರೆ. ಮತ್ತು ಇಲ್ಲಿ ವಿಶೇಷವಾಗಿ ಈಗ ಮದುವೆ ಆದವು ಅಂತ ಅಂತ ಇದ್ದವರು ಇಲ್ಲಿ ಬಂದು ಹರಕೆ ಹೊತ್ತು ಅವರ ಇಷ್ಟಾರ್ಥವನ್ನು ನೆರವೇರಿಸುವಂಥ ಶಕ್ತಿ ದೇವತೆ ಭುವನಿಗೆ ಭುವನೇಶ್ವರಿ ಅಮ್ಮನವರು. ಅಷ್ಟೇ ನಂತರ ಇಲ್ಲಿ ಭುವನೇಶ್ವರಿ ಅಮ್ಮನವರು ನಾವು ಕನ್ನಡಾಂಬೆ ಭುವನೇಶ್ವರಿ ಅಂತ ಹೇಳಿ ಅದಕ್ಕೊಂದು ಈ ಕನ್ನಡ ಸಂಘದವರು ಸಂಘಟನೆಲ್ಲ ಸೇರಿ ಬಂದು ಕಾರ್ಯಕ್ರಮವನ್ನು ನವಂಬರ್ ಒಂದಕ್ಕೆ ಆಚರಣೆ ಮಾಡಿ ಧ್ವಜಾರೋಹಣವನ್ನು ಮಾಡಿ ಇಲ್ಲಿ ಕಾರ್ಯಕ್ರಮವನ್ನು ನಡೆಸಿ ನನ್ನ ದೇವಿಯನ್ನು ಆರಾಧನೆಯನ್ನು ಮಾಡ್ತಾರೆ.
ಟೈಮಿಂಗ್ ಏನಿದೆ?
ಟೈಮಿಂಗಿಂದ ಬೆಳಗ್ಗೆಯಲ್ಲಿ ಇದು ತ್ರಿಕಾಲ ಪೂಜೆ. ಬೆಳಗ್ಗೆ ಎಂಟು ಏಳುವರೆ ಎಂಟು ಗಂಟೆಗಳು ಒಂದು ಪೂಜೆ ಆಗಿರ್ತದೆ. ಸ ಮಧ್ಯಾಹ್ನ ಹನ್ನೆರಡುವರೆ ಮಹಾಮಂಗಳಾರತಿ, ಸಂಜೆ ಒಂದು ಪೂಜೆ ಇರ್ತದೆ, ಏಳುವರೆ ಮಹಾ ಪೂಜೆ ನೆರವೇರ್ತದೆ. ಹಂಗೆ ತ್ರಿಕಾಲ ಪೂಜೆ ಅಂತೇಳಿ ಇಲ್ಲಿ ವಿಶೇಷವಾಗಿ ಪೂಜೆ ನಡೀತದೆ.
ಅಂದರೆ ಬೆಳಗ್ಗಿಂದ ರಾತ್ರಿ ತನಕ ಓಪನ್ ಇರುತ್ತೆ.
ಬೆಳಗ್ಗೆ ಬೆಳಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ಒಂಬತ್ತು ಗಂಟೆವರೆಗೆ ಓಪನ್ ಇರ್ತದೆ ಅಲ್ಲಿ. ದೇವಿ ಯಾವುದೊಂದು ಇದಿಲ್ಲ, ಭಕ್ತಾದಿಗಳಿಗೆ ಯಾವುದೊಂದು ತೊಂದರೆ ಇಲ್ಲದೆ ಇಲ್ಲಿ ಬಂದು ದರ್ಶನ ಮಾಡಿ ಹೋಗ್ಬೋದು. ಉಳಿಲಿಕ್ಕೆ ಇಲ್ಲಿ ವ್ಯವಸ್ಥೆ ಅಂದರೆ ಬಾಕಿ ಎರಡು ರೂಮು ಇದೆಲ್ಲ ಉಂಟು, ನಾಲ್ಕು ರೂಮು ಇದೆಲ್ಲ ಅದೇ. ಮತ್ತು ಊಟದ ವ್ಯವಸ್ಥೆ ಬಾಕಿ ಟೈಮಲ್ಲಿ ಊಟದ ವ್ಯವಸ್ಥೆ ಇಲ್ಲ. ನವರಾತ್ರಲ್ಲಿ ಈ ರಥೋತ್ಸವ ಆ ದಿನ ಇಲ್ಲಿ ಪೂಜೆ ಅಂದರೆ ಊಟದ ವ್ಯವಸ್ಥೆ ಇರ್ತದೆ.
ಹ್ಞೂ ಈಗ ಜನ ಹೇಗೆ ಬೇರೆ ಬೇರೆ ಊರಿಂದ ಬರ್ತಾರಾ ಇಲ್ಲಿ?
ಹಾಂ, ಇಲ್ಲ, ಬೇರೆ ಬೇರೆ ಒಂದು ಊರಿಂದ ಬರ್ತಾರೆ ಈ ಜನ. ಬೆಂಗಳೂರು, ಶಿವಮೊಗ್ಗ, ಧಾರವಾಡ ಆ ಬದಿಯಲ್ಲಿ ಭಾಳ ಜನರು ಬರ್ತಾರೆ. ಈ ಸ್ಥಳೀಕರಂತೂ ಅವರು ದಿನ ಪೂಜೆ ಪುನಸ್ಕಾರಕ್ಕೆ ಬರ್ತಾರೆ.
ಇಲ್ಲಿ ಹೇಗೆ ಬಸ್ ಫೆಸಿಲಿಟಿ ಏನಾದ್ರು ಇದೆಯಾ
ಹಾಂ, ಬಸ್ಸು ಇಲ್ಲಿ ಸಿದ್ದಾಪುರದಿಂದವ ಎಂಟು ಕಿಲೋಮೀಟ್ರ್ ಇಲ್ಲಿ ಭುವನಗಿರಿ ದೇವಸ್ಥಾನ ಉಂಟು. ಇಲ್ಲಿ ಬಂದು ಅಂದರೆ ಬೇಕಷ್ಟು ವಾಹನಗಳು ಉಂಟು, ಇಲ್ಲಿ ಬಸ್ಸಿನ ವ್ಯವಸ್ಥೆ ಉಂಟು. ಕುಮಟಾ ರೋಡ್ ಆಗಿದ್ದಕ್ಕೆ ಮೇನ್ ಕುಮಟಾ ರೋಡ್ ಕುಮಟಾ ರೋಡ್ ಆಗಿದ್ದಕ್ಕೆ ಮೇನ್ ಭಾಳ ಜನ ಬಂದು ಹೋಗಿ ಬಂದು ಮಾಡ್ತಾರೆ.
ಇಲ್ಲಿ? ಹ್ಞೂ
ಅನು ಅನುಕೂಲ ಉಂಟು, ಬಸ್ಸಿನ ವ್ಯವಸ್ಥೆ ಉಂಟು.
ಬಸ್ಸಿನ ವ್ಯವಸ್ಥೆ. ಈಗ ಬೇರೆ ಊರಿಂದ ಬರೋರಿಗೆ ಬಸ್ ವ್ಯವಸ್ಥೆ ಇಲ್ಲಿ ಆರಾಮಾಗಿ ತಲುಪ್ಬೋದು.
ಹಾಂ, ಎಲ್ಲ ಅಂತ ತರ್ಬೋದು. ಸಿದ್ದಾಪುರ ಸಿದ್ದಾಪುರ ಸೀದಾ ಸಾಗರ, ಶಿವಮೊಗ್ಗ ಆ ಕಡೆಯಿಂದ ಬರೋರು ಸಿದ್ದಾಪುರದ ಮುಖಾಂತರ ಕುಮಟಾ ರೋಡಲ್ಲಿ ಬರಬೇಕು. ಇದು ಗುಡ್ಡದ ಮೇಲೆ ಇರೋದಕ್ಕೆ ಭುವನಗಿರಿ ಹೇಳೋದೊಂದು ಹೆಸರು ಬಂತು.
ಮ ಹ್ಞೂ
ಹಿಂಗೆ ಗುಡ್ಡ ತುತ್ತ ತುದಿಗಿರುವುದಕ್ಕೆ ಭುವನಗಿರಿ ಹೇಳೋದೊಂದು.
ಇದು ಯಾವ ಕಾಲದ ಅರಸರ ಟೈಮಲ್ಲಿ?
ಇಲ್ಲಿ ಬಿಳಿಗಿ ಅರಸರ ಕಾಲದಲ್ಲಿ ಅವರು ಆವಾಗ ಹೊಯ್ಸಳರ ಕಾಲದಲ್ಲಿ ಹೊಯ್ಸಳರ ಕಾಲದಲ್ಲಿ ಇಲ್ಲಿ ಬಿಳಿಗಿ ಅರಸರ ಸಂಸ್ಥಾನ ಇತ್ತು. ಆವಾಗ ಅವರು ಈ ಜೀರ್ಣೋದ್ಧಾರ ಮಾಡಿದ್ದೊಂದು ಈ ನಮ್ಮ ಹಳೆ ಜನರು ಹೇಳ್ತಾಯಿದ್ರು.
ಈ ಹಳೆ ಬಿಲ್ಡಿಂಗ್ ಬಿಟ್ಟು ಉಳಿದಿದ್ದೆಲ್ಲ ಈಗ ಹೊಸದಾಗಿ.
ಹಾಂ, ಉಳಿದಿದ್ದು ಹೊಸದಾಗಿಂದ ಮಾಡಿದ್ದು. ಮತ್ತು ನಮ್ಮ ಮೂಲ ದೇವಸ್ಥಾನ ಇದು ಒಂದೇ, ಅಂದರೆ ಕಲ್ಲಿನ ದೇವಸ್ಥಾನ, ಮೂಲ ದೇವಸ್ಥಾನ. ನಂತರ ಸುತ್ತಮುತ್ತ ಕಡೆಗೆ ಮಾಡ್ತಾ ಹೋದರು. ಇಲ್ಲಿ ವಿಶೇಷವಾಗಿ ಈ ಮದುವೆ ಆಗದವರು ಇಲ್ಲಿ ಬಂದು ಹರಕೆ ಹೊತ್ತು ಒಂದು ಪಾರಾಯಣ ಮಾಡಿಸಿ ಮದುವೆ ಮಾಡಿ ಇಲ್ಲಿ ಪ್ರಾರ್ಥನೆ ಮಾಡ್ಕೊತಾರೆ. ಒಂದು ಸೀರೆಯನ್ನು ಉಡಿಸಿ ಸೀರೆಯನ್ನು ವಾಪಸ್ ತೊಗೊಂಡು ದಾ ಧಾರೆಯಾರು ಕೊಡ್ತಾರೆ ಅಂತ ಇಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ. ಅದು ಭಾಳ ಜನರಿಗೆ ಆಗದೆ ಇಲ್ಲಿ ಅದನ್ನು ಮಾಡ್ತಾರೆ. ಮತ್ತು ಹುಡುಗರು ಆಗದೋದರು, ಮಕ್ಕಳಾಗದೋದರು ಇಲ್ಲಿ ಬಂದು ತೊಟ್ಲು ಶಿಶುವನ್ನು ಒಪ್ಪಿಸಿ ಮತ್ತು ಒಂದು ಮೂರು ವರ್ಷ ನಂತರ ತುಲಾಭಾರ ಮಾಡಿಸು ಅಂತೇಳಿ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ. ಅದು ಭಾಳಷ್ಟು ನಡೀತಾ ಉಂಟು, ಮಾಡ್ತಾರೆ ಅದನ್ನು.
ಕಡೆಗೆ ಇಲ್ಲಿ ಚರ್ಮ ರೋಗದ ಬಗ್ಗೆ ಹಾಗೂ ಕೆಲವರು ಇಲ್ಲಿ ಬಂದು ಹರಕೆಯನ್ನು ಹೊತ್ತು ಹೋಗ್ತಾರೆ. ಇಲ್ಲಿ ಕೆಲವರೆಲ್ಲ ಇಲ್ಲಿ ಬಂದು ಇಲ್ಲಿ ಕೆರೆಗೆ ಹೋಗುವಂಥ ಮೆಟ್ಲಂತಲ್ಲ, ಅದು ಮೆಟ್ಲು ಇಪ್ಪತ್ತೊಂದು ಇಪ್ಪತ್ತು ಹಿಂಗೆ ಮೆಟ್ಲು ಇಪ್ಪತ್ತೊಂದು ಅಥವಾ ಹನ್ನೆರಡು ಹಿಂಗೆ ಮೆಟ್ಲನ್ನು ನಾವು ಗುಡಿಸಿ ಅದನ್ನು ತಾವು ಪ್ರಾರ್ಥನೆ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತೇವೆ, ಹರಕೆಯನ್ನು ಹೊತ್ತು ಹೋಗ್ತಾರೆ. ಅವರಿಗೆ ಇಲ್ಲಿ ಕಡಿಮೆ ಆಗಿತ್ತು ಅಂತ ಇಲ್ಲಿ ದಾಖಲೆ ಅದು ಉಂಟು.